ತಾಲೂಕು ಪಂಚಾಯಿತಿಗೆ ಬೀಗ ಜಡಿದು ಬಿಜೆಪಿ ಪ್ರತಿಭಟನೆ. ಬಡವರ ಮನೆಗೆ ಕನ್ನ ಹಾಕಿದ ಕಾಂಗ್ರೆಸ್ ಸರ್ಕಾರ, ಹಣ ಕೊಡಿ ಮನೆ ಪಡೆಯಿರಿ. ಕಾಂಗ್ರೆಸ್ ದುರಾಡಳಿತದ ವಿರುದ್ಧ ಬಿಜೆಪಿ ಪ್ರತಿಭಟನೆ. ಬಾಗಲಕೋಟೆ ಜಿಲ್ಲೆ ರಬಕವಿ ಬನಹಟ್ಟಿ ತಾಲೂಕು ಪಂಚಾಯತಿಗೆ ಮುತ್ತಿಗೆ ಹಾಕಿ ಕಚೇರಿಗೆ ಬೀಗ ಜಡಿದು ಕಾಂಗ್ರೆಸ್ ವಿರುದ್ಧ ಬಿಜೆಪಿ ಪ್ರತಿಭಟನೆ ನಡೆಸಿದರು. ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಆಡಳಿತ ಅವಧಿಯಲ್ಲಿ ಜನರಿಗೆ ಮಂಕುಬೂದಿ ಮತ್ತು ಜನರಿಗೆ ಗ್ಯಾರಂಟಿಗಳನ್ನು ನೀಡುವುದರ ಮುಖಾಂತರ ಅವುಗಳನ್ನು ಸರಿಯಾಗಿ ಸಾರ್ವಜನಿಕರಿಗೆ ಮುಟ್ಟಿಸದೇ ಇರುವುದು ಒಂದು ಕಡೆ ಆದರೆ, ಮತ್ತೊಂದು ಕಡೆ ಬಡವರ ಕನಸಿನ ಮನೆಗಳಿಗೆ ಕನ್ನ ಹಾಕಿ ಬಡವರನ್ನ ಸಂಪೂರ್ಣ ನಾಶ ಮಾಡಲು ಕಾಂಗ್ರೆಸ್ ಸರ್ಕಾರ ಹೊರಟಿದೆ. ಕಾಂಗ್ರೆಸ್ ಸರ್ಕಾರಕ್ಕೆ ಮಾನ ಮರ್ಯಾದೆ ಇದ್ದರೆ ಕೂಡಲೇ ಮನೆ ಹಂಚಿಕೆಯಲ್ಲಿ ಯಾರ್ಯಾರು ಅವ್ಯವಹಾರ ಮಾಡಿದ್ದಾರೋ ಅವರನ್ನ ಪತ್ತೆ ಹಚ್ಚಿ ಅವರ ಮೇಲೆ ಕಾನೂನು ಕ್ರಮ ಜರುಗಿಸಿ ಬಡವರಿಗೆ ಮನೆ ಹಂಚಬೇಕೆಂದು ಆಗ್ರಹಿಸಿದರು. ತೇರದಾಳ ಮತಕ್ಷೇತ್ರದ ಬಿಜೆಪಿ ಮುಖಂಡರ ನೇತೃತ್ವದಲ್ಲಿ ಪ್ರತಿಭಟನೆ. ತಾಲೂಕು ಪಂಚಾಯಿತಿಗೆ ಬೀಗ ಜಡಿದು ಬಿಜೆಪಿ ಆಕ್ರೋಶ. ರಾಜ್ಯದ ಕಡುಬಡವರ ಪ್ರತಿ ಮನೆಗೆ ಜಿಪಿಎಸ್ ಮಾಡಲು ಮತ್ತು ಮನೆ ನೀಡಲು 10ರಿಂದ 20 ಸಾವಿರ ರೂಪಾಯಿ ಲಂಚ ಕೇಳುತ್ತಿದ್ದಾರೆಂದು ಬಿಜೆಪಿ ಮುಖಂಡ ಸುರೇಶ್ ಅಕ್ಕಿವಾಟ್ ಆಕ್ರೋಶ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ತೇರದಾಳ ಮತಕ್ಷೇತ್ರದ ಬಿಜೆಪಿ ಪಕ್ಷದ ಮುಖಂಡರು ಶ್ರೀಶೈಲ್ ಬೀಳಗಿ, ದರಪ್ಪ ಉಳ್ಳಾಗಡ್ಡಿ, ಸಂಜಯ್ ತಿಗ್ಗಿ, ವಿದ್ಯಾಧರ್ ಸವದಿ, ಡಾಕ್ಟರ್ ಅಭಯ್ ಯಂಡೋಳಿ, ಪ್ರಭು ಪೂಜಾರಿ, ಆನಂದ್ ಕಂಪು, ಶ್ರೀಮತಿ ದುರ್ಗವ್ವ ನಡುವಿನ ಮನೆ, ಶ್ರೀಮತಿ ಗೌರಿ ಮೀಳಿ, ಶ್ರೀಮತಿ ಮಹಾನಂದ ಹೊರಟಿ, ಶ್ರೀಮತಿ ಸವಿತಾ ಹೊಸೂರ್, ಶ್ರೀಮತಿ ವೈಷ್ಣವಿ ಬಾಗೇವಾಡಿ, ಯಲ್ಲಪ್ಪ ಕಟ್ಟಿಗಿ, ಮಾದೇವ ಆಲಕನೂರ್, ಮಾರುತಿ ಗಾಡಿವಡ್ಡರ್, ಶಂಕರ್ ಅಂಗಡಿ ಸೇರಿದಂತೆ ಮುಂತಾದವರು ಪಾಲ್ಗೊಂಡಿದ್ದರು.
ಇಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಆಗೈತಿ. ಪ್ರತಿ ಮನೆಗೂ ಸಹಿತ 10,000ದಂತೆ, ತಲಾ 10,000ದಂತೆ ಯಾರ ಅಮೌಂಟ್ ಕೊಡ್ತಾರೋ ಅಮೌಂಟ್ ತಗೊಂಡ್ ಮನೆಯನ್ನ ಸ್ಯಾಂಕ್ಷನ್ ಮಾಡುವಂತ ಕೆಲಸ ಆಗತೈತಿ. ಆ ಕಾರಣದಿಂದ ಇವತ್ತು ತಾಲೂಕು ಪಂಚಾಯತಿ ಕಚೇರಿಗೆ ಬೀಗ ಹಾಕೋದ್ರ ಮುಖಾಂತರ ಸಾಂಕೇತಿಕ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಮುಂದೆ ಇದೇ ರೀತಿ ಮುಂದುವರೆದರೆ ನಾವು ಉಗ್ರವಾದ ಹೋರಾಟವನ್ನ ಮಾಡ್ತು. ಅದೇ ರೀತಿಯಾಗಿ ಏನ ಈಗ ನಮ್ಮ ಕಾಂಗ್ರೆಸ್ ಶಾಸಕರನ್ನ 10-10 ಸಾವಿರ ರೂಪಾಯಿ ತಗೊಂಡ್ ಮನಿ ಕೊಡ ಅಂತ ಹೇಳಿ ನಿಮ್ಗೆ ಸ್ಪಷ್ಟವಾಗಿ ಹೇಳ್ಯಾರ. ಯಾರು 10,000 ರೂಪಾಯಿ ತಗೊಂಡಾರು ಸಂಬಂಧಪಟ್ಟ ಸಚಿವರ ಮೇಲೆ ಇಲಾಖೆ ತನಿಖೆ ಮಾಡಿಸಿ ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸ್ಬೇಕು. ಅವ್ರನ್ನ ತತ್ಕ್ಷಣನೇ ಅವರ ರಾಜೀನಾಮೆಯನ್ನ ಪಡಿಬೇಕಂತೇಳಿ ಮುಖ್ಯಮಂತ್ರಿಯವರಿಗೆ ಆಗ್ರಹ ಮಾಡ್ತೀವಿ. ಅದು ಅಲ್ಲದನ ಇವ್ರೇನ ಪ್ರತಿಯೊಂದು ಇಲಾಖೆಗೆ ಭ್ರಷ್ಟಾಚಾರ ಮಾಡಿ ಅಭಿವೃದ್ಧಿ ಕುಂಠಿತ ಆಗೈತಿ. ಆ ಕಾರಣದಿಂದ ಮುಖ್ಯಮಂತ್ರಿಯವರ ರಾಜೀನಾಮೆ ಕೊಟ್ಟ ಕಿಶಿಂದ ಗೌರವವನ್ನು ಉಳಿಸ್ಕೋಬೇಕಂತೇಳಿ ಈ ಒಂದು ಹೋರಾಟದ ಮೂಲಕ ಆಗ್ರಹ ಪಡಿಸ್ತೀವಿ.